ಸ್ವಾಮಿಗಳು ಬಂದ್ರು.
ಓಂ ರಾಮ್ ಹ್ರೀಂ ಟುಯ್ಯ.
ಹ?
ಓಂ ರಾಮ್ ಹ್ರೀಂ ಟುಯ್ಯ.
ಗುರುಗಳು ಈ ಕಡೆ ಬರ್ರಿ, ಆಸ್ಥಾನಕ್ಕೆ ಬರ್ರಿ.
ಓಂ ರಾಮ್ ಹ್ರೀಂ ಟುಯ್ಯ.
ಸಾಕು ಸಾಕು ಸಾಕು.
ಯಾರೋ ಭಕ್ತಾದಿಗಳು ಜೈಕಾರ ಹಾಕ್ವಾರಲ್ಲ.
ಬೋಲೋ ನಿತ್ಯಾನಂದ ಮಹಾಸ್ವಾಮೀಜಿ ಕಿ, ನಿತ್ಯಾನಂದ ಮಹಾಸ್ವಾಮೀಜಿ ಕಿ, ನಿತ್ಯಾನಂದ ಮಹಾಸ್ವಾಮೀಜಿ ಕಿ. ಆಗಮಿಸ್ಬೇಕು
ಓಂ ರಾಮ್ ಹ್ರೀಂ ಟುಯ್ಯ. ಓಂ ರಾಮ್ ಹ್ರೀಂ ಟುಯ್ಯ.
ಗುರುಗಳ. ಬರೇ ನಿತ್ಯಾನಂದ ಮಹಾಸ್ವಾಮೀಜಿ ಕಿ.
ಹಾ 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 ಭಕ್ತ, ಇಲ್ಲಿ ಶರೀರ ಜನ ಹೆಂಗದಾರಪ್ಪ?
ಹಾ ಹೇಳ್ರಿ ಗುರುಗಳ. ಎಲ್ಲ ಆರಾಮದಾರಿ, ಎಲ್ಲ ನಿಮ್ಮ ಆಶೀರ್ವಾದ.
ಆರಾಮದಾರಲ್ಲ, ಚಲೋ ಅದಾರಲ್ಲ, ಬೇಸಿದಾರಲ್ಲ?
ಎಲ್ಲ ಆರಾಮದಾರ್ರಿ, ಚಲೋ ಅದಾರ, ಬೇಷ ಎಲ್ಲ ಒಂದರಿ.
ಹಾ ಹಾ ಹಂಗಾದ್ರೆ ನನ್ನ ಪವಾಡ ಬಗ್ಗೆ ಇವ್ರಿಗೆಲ್ಲ ಹೇಳಿ
ಹಾ ಹೇಳೇನಲ್ರಿ, ಎಲ್ಲ ನೀವು ಬರ್ಕಿಂತ ಮೊದಲು ಪ್ರಚಾರ ಮಾಡೇನ್ರಿ.
ಹೇಳ್ಯಾರನಪ್ಪ?
ಏ ಏನ್ರಿ ನಾ ಹಿಂಗ್ ಮಾಡಕ?
ಅವರ ಹೇಳಿಲ್ಲ ಅಂತಾರ, ನೀನು ಹೇಳ್ಯಾರ ಅಂತಿಲ್ಲ.
ಏ ಹೇಳೇನ್ರಿ, ಪ್ರಚಾರ ಮಾಡಿ ಕರ್ದೆ ನಿಮ್ಮನ್ನ.
ಒಂದ್ ಸಲ ಕೇಳಿಸ್ಬಿಟ್ಟು ನೋಡ್ನು.
ಕೇಳಿಬಿಡ್ಲೆ, ನಮ್ಮ ಗುರುಗಳು ತತ್ತಿಲಿ ಏನು ಮಾಡ್ಯಾರ್ರಿ?
ಹಾ
ಆಮ್ಲೆಟ್.
ಹಾ ಮಾಡೀನಿ ಮಾಡೀನಿ ಮಾಡೀನಿ.
ಹಾ ಆಮೇಲೆ ಅಕ್ಕಿಲಿ ಏನು ಮಾಡ್ಯಾರ್ರಿ? ಅಕ್ಕಿಲಿ ಅನ್ನ ಮಾಡ್ಯಾರ. ದೊಡ್ಡ ಪವಾಡ ಇದೆ, ದೊಡ್ಡ ಪವಾಡ.
ಹಾ ಮಾಡೀನಿ. ಎಗ್ ರೈಸು ಮಾಡ್ತೀನಿ, ಎಗ್ ರೈಸು ಮಾಡ್ತೀನಿ ಮಾಡ್ತೀನಿ ಮಾ ಅಂಜಬೇಡ ಅಂಜಬೇಡ.
ಎಗ್ ರೈಸ್ ಮಾಡ್ತಾರ. ಹಾ ಟೊಮ್ಯಾಟೆಲ್ಲ ಏನು ಮಾಡ್ಯಾರ? ಟೊಮ್ಯಾಟೆಲ್ಲ ನೋಡ್ರಿ ಸಾ.
ಹಾ ಸಾರು ಮಾಡ್ತೀನಿ ಮಾಡ್ತೀನಿ ಬರೋಬರ.
ಹಾ ಇವೆಲ್ಲ ಅದು ಮತ್ ಜೊತೆಗೆ.
ಮತ್ತು ಮಕ್ಕಳಿಲ್ಲವ್ರಿಗೆ ಮಕ್ಕಳ ಕೊಡ್ತೀನಂತ
ಹಾ ಏ ಅದು ಹೇಳಿನಲ್ರಿ, ಮಕ್ಳು ಇಲ್ದವ್ರಿಗೆ ಮಕ್ಳು ಭಾಗ್ಯ ಕೊಟ್ಟಾರು.
ಮೊದಲ ಅದನ್ನ ಹೇಳ್ಬೇಕು.
ಏ ಅದನ್ನು ಹೇಳೇನ್ರಿ.
ಹಾ
ಆಮೇಲೆ ಕನ್ಯಾ ಸಿಗಲ್ದವ್ರು ಕನ್ಯಾ ಸಿಗುವಂಗ ಮಾಡ್ಯಾರು, ಎಲ್ಲ ಹೇಳೇನಿ.
ಹೇಳಿಲ್ಲ, ಮೊದಲನೇ ಮುಖ್ಯವಾದ ಅಂಶ ಅದ.
ಹಾ ಎಲ್ಲ ಹೇಳೇನಿ ಗುರು. ಏ ಎಲ್ಲ ಹೇಳೇನಿ ಬರೀ ಗುರುಗಳು. ಆಸೀನ್ರ ಆಗ್ಬೇಕು, ಆಸೀನ್ರ ಆಗ್ಬೋದು, ಆಗ್ಬೋದು, ಆಗ್ಬೋದು
ಹಂಗಾದ್ರ ನಾ ಇನ್ನು ಇಲ್ಲಿ ಆಸೀನರಾಗ್ಬೋದ? ಓಂ ರಾಮ್ ಹ್ರೀಂ ಟಿಯಾ ಟಿಸ್. ಅಯ್ಯಪ್ಪ ಅಯ್ಯಪ್ಪ, ಸ್ಟೆಪ್ನಿ ಅಪ್ಪ ಬಾದಾಯ್ತಪ್ಪ ಸ್ಟೆಪ್ನಿ.
ಗುರುಗಳ.
ಏ ಇಲ್ಲಿಟ್ಟಿರ
ಗುರುಗಳ ನಾ ಸ್ವಚ್ಛ ಮಾಡಾಕತ್ತಿದ್ದೀನ್ರಿ.
ಹಂಗೆಲ್ಲ ಜಾಕ್ ತೆಗಿಬ್ಯಾಡು, ಸ್ಟೆಪ್ನಿ ಬಾದಾಕವು
ಜಾಕ್ ಹಂಗಂದ್ರಿ? ಹಾ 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 ಹೌದಾ? ಕೂಡ್ರಿ ಕೂಡ್ರಿ ಗುರುಗಳ, ಕೂಡ್ರಿ.
ಹೇಳಿ ತೆಗೀತು ಬಾ.
ಇಲ್ಲ ಇಲ್ಲ, ನೀವು ಸ್ವಚ್ಛ ಮಾಡಿ ಕುಡಿಸ್ಬೇಕಂದಿರಿ.
ಕುಂಡ್ರಬೋದ್ಲ?
ಹಾ ಕೂಡ್ರಿ, ಆಸೀನ್ರಿ ಆಗ್ಬೋದು, ಆಸೀನ್.
ಓಂ ರಾಮ್ ಹ್ರೀಂ ಟಿಯಾ ಟಿಸ್.
ಏ ಇಲ್ಲ ಇಲ್ಲ, ಕೂಡ್ರಿ ಗುರುಗಳ, ಕೂಡ್ರಿ ಹಿಡಿದು. ಹಾ ಗುರುಗಳ ಆಸೀನ್ರ.
ಹಾ
ಬೋಲೋ ನಿತ್ಯಾನಂದ ಮಹಾಸ್ವಾಮೀಜಿ ಕಿ.
ಸಮಾಧಾನ ಸಮಾಧಾನ ಆತ.
ಸಮಾಧಾನ ಆತ?
ಭಕ್ತ ಬಾಯ್ಲಿ, ಇಲ್ಲಿ ಯಾರ್ಯಾರಿಗೆ ಏನೇನು ಸಮಸ್ಯೆ ಐತೆ ಅಂತ ಕೇಳಿ
ಹೇಳಿ ಗುರುಗಳೇ. ಹಾ ಇಲ್ಲಿ ಒಂದ್ ಎರಡು ಮೂರು ಮಂದಿ ಹೇಳ್ಯಾರ್ರಿ, ಒಂದ್ ಎರಡು ಮೂರು ಮಂದಿ ಹೇಳ್ಯಾರಿ, ಸಮಸ್ಯೆ ಐತೆ ಅಂತ ಹೇಳ್ಯಾರ್ರಿ.
ಕೇಳಿಲ್ಲ.
ಹಾ ಹಾ
ನೀ ಪಾಳೆಕ್ ಹಚ್ಚ ಬಾ ಹಿಂದಿಂದ.
ನೀ ಪಾಳ್ಯಕ್ಕೆ ಹಚ್ಚ ಬಾ ಹಿಂದಿಂದ.
ಹಾ ಬರ್ತಾನೆ ಬರ್ತಾನೆ ಬರ್ತಾನ್ರಿ ಗುರು.
ಹಾ ಈಗ ಯಾರ ಸಮಸ್ಯೆ ಐತಿಪ್ಪ ನಿನಗ?
ಹಾ ಗುರುಗಳ, ಅಲ್ಲಿ ನೋಡ್ರಿ, ಅಲ್ಲಿ ನಾ ದೂರ ಒಬ್ಬ ಅನ್ನ ಕೂತಾನಲ್ರಿ, ಅಲ್ಲಿ ದೂರ ಕೂತಾನಲ್ರಿ ಅಣ್ಣ ಒಬ್ಬ.
ಎಲ್ಲಿ ನಾ ಅಲ್ಲಿ ಹೋಗ್ಬೇಕನ?
ಏ ಇಲ್ಲ ಇಲ್ಲ, ಆ ಅಣ್ಣ ಏನು ಹೇಳ್ಯಾನಂದ್ರ ರೀ, ಅವನು ಬಾಯಾಗ ಒಂದು ಹಲ್ಲು ಇಲ್ಲತ್ತರಿ, ಬಚ್ಚ ಬಾಯಿ
ಹಾ ಬಚ್ಚ ಬಾಯ, ಬಚ್ಚ ಬಾಯಾಗ ನುಚ್ಚು ತಿರುಕ್
ನುಚ್ಚು ತುರುಕ್ತೀರಿ, ನುಚ್ಚು ತುರುಕಬೇಡ್ರಿ ಗುರುಗಳ. ಅವನು ಬಾಯಿ ತುಂಬ ಹಲ್ಲು ಬರ್ಬೇಕಾದ್ರೆ ಏನು ಮಾಡಬೇಕು?
ಹಿಂಗ ಬಚ್ಚ ಬಾಯಿಲೆ ಏನು ತಿನ್ಬೇಕಂತ ಕೇಳಾತನತ ಅನ್ಕೊಂಡಿಲ್ಲ.
ಹಾ ಹಾ ಹೌದು ಹೌದ್ರಿ, ನುಚ್ಚು ಬರ್ತೈತಿ, ಅದ್ರ ಹಲ್ಲು ಬರೋಂಗ ಏನಾರ ಹೇಳ್ರಿ.
ಅದಕ್ಕೆ ನುಚ್ಚು ತಿನ್ನೋದು ಗಳ ಗಳ ನುಂಗಾಕ ಬರ್ತೈತಿ. ಒಟ್ಟು ನನ್ನಂಗ ಹಲ್ಲು ಬರ್ಬೇಕು.
ಬರ್ಬೇಕು ಬರ್ಬೇಕು ಗುರು.
ಭಕ್ತ ಅವಂಗ ಹೋಗಿ ಹೇಳು, ರಾಮದುರ್ಗ ಒಳಗೆ ಶಾಂತ್ಯವಾಗಿರ್ತದ ಕೇಳ.
ಹಾ ಹಾ ರಾಮದುರ್ಗ ಸಂತೆ ಯಾವಾಗ ರೀ? ಶನಿವಾರ.
ರವಿವಾರ ರವಿವಾರ ಶನಿವಾರ ಹ್ಞೂ
ಹಾ ಶನಿವಾರ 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 ಸಂತಿ, ರೊಕ್ಕದ ಚಿಂತಿ. ಹಾ ಹಾ ರೀ.
ಓಹ್ ಹಿಂಗ ಆ ಶಾಂತಿ ದಿವಸ ಅವಂಗ ಹೋಗತ್ ಹೇಳ.
ಹಾ ರೀ.
ಅಲ್ಲಿ ಕುಂಬಾರ ಓಣ್ಯಾಗ ಹೋಗಿ ಒಂದ ಮಡಿಕಿ ತುಗ ಅಂತ ಹೇಳ.
ಹಾ
ಮಡಿಕಿ
ಮಡ್ಕಿರಿ ಎಂತಾದ್ರಿ? ಇಟ್ಟು ಸಣ್ಣದು, ಇಟ್ಟು ದೊಡ್ಡದು ಅಥವಾ ಇಟ್ಟು ಸಣ್ಣದ್ರಿ?
ಮಡಿಕಿ ಮನಿನೂ ಇರ್ತಾವಪ್ಪ, ಎಂಥದತ್ತ ಕೇಳಬಾರ್ದ.
ಹಾ ಹೌದ್ರಿ. ಹಾ ಹಾ ಮತ್ತೆ ಎಂತಾದ್ರಿ?
ಇಷ್ಟಾರೆ ತುಗ, ಇಷ್ಟಾರೆ ತುಗ, ಎಷ್ಟಾರೆ ತುಗ, ನಿನಗೆ ಎಷ್ಟು ತಗೋಬೇಕು ಅನಿಸ್ತೈತ್ಲ ಅಷ್ಟು ಹೇಳ.
ಹಾ ಓಕೆ ಓಕೆ, ಒಂದು ಮಡಿಕೆ ತಗೊಂಡೀವ್ರಿ, ಮುಂದೇನು ಮಾಡ್ಬೇಕ್ರಿ ಗುರುಗಳ?
ಮಡಿಕಿ ತಗೊಂಡ ಅದನ್ನ ಮನಿಗೆ ತಗೊಂಡ್ ಬಂದ ಅದ್ರೊಳಗೆ ನೀರು ಹಾಕಕ್ ಹೇಳ.
ಹಾ
ನೀರು
ನೀರು ಒಂದು ಚರಿಗೆ ಹಾಕ್ಬೇಕ್ರು, ಎರಡು ಚರಿಗೆ ಹಾಕ್ಬೇಕ್ರು, ಮೂರು ಚರಿಗೆ ಹಾಕ್ಬೇಕ್ರು.
ನೋಡಪ್ಪ, ಅದು ಎಷ್ಟು ಹಿಡಿತೈತ್ಲ ಅಷ್ಟು ಹಾಕ.
ಹಾ
ಒಂದ್ ಲೀಟರೇ ಹಾಕು, ಎರಡು ಲೀಟರೇ ಹಾಕು, ಐದು ಲೀಟರೇ ಹಾಕು, ಒಟ್ಟು ನೀರು ಹಾಕ್.
ಎಷ್ಟು ಚಲೋ. ಹಾ ಹಾ ಓ ಆಯ್ತಲ್ರಿ ಆಯ್ತು. ನೀರು ಹಾಕಿದ ಮೇಲೆ ಏನು ಮಾಡ್ಬೇಕ್ರಿ ಗುರುಗಳ?
ಅದ್ರೊಳಗೆ ಸುಣ್ಣ ಹಾಕತ್ತಿಲ್ಲ, ಸುಣ್ಣ ಬಿಳಿದ.
ಸುಣ್ಣ. ಹಾ ಹಾ ಒಂದು ಕಿಲೋ ಹಾಕ್ಬೇಕು, ಎರಡು ಕಿಲೋ ಹಾಕ್ಬೇಕು, ಮೂರು ಕಿಲೋ ಹಾಕ್ಬೇಕ್ರಿ ಸುಣ್ಣ. ಶಾಂತಿ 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 ರೀ ಶಾಂತಿ.
ತಿಕ್ಕು ತಿಕ್ಕು ತಿಕ್ಕು, ಕಣ್ಣಿಗೆ ಕಾತ್ಲು ಬತ್ಲು. ಶಾಂತಿ ಬಂದಾಳನ?
ಯಾವ ಶಾಂತಿ ಕೇಳಕತ್ತೀರಿ ನೀವು?
ಏ ಶಾಂತಿ ನಾನು ಮಾಜಿ ಲವರ್.
ಏನ್ರಿ ಸ್ವಾಮಿಗಳಿಗಿಲ್ಲ ವರ?
ಯಾಕಪ್ಪ ಸ್ವಾಮಿಗಳೇನು ಗಂಡಸರಲ್ಲನ?
ಸ್ವಾಮಿಗಳು ಗಂಡಸ್ರಲ್ರಿ, ನಾ ಎಲ್ಲ ಗುರುಗಳ.
ನೀವು ಇನ್ನ ಭಾಳ ಹಿಂದುಳಿದಿರ, ನೀವು ಇನ್ನ ಭಾಳ ಹಿಂದುಳಿದಿರ.
ಸ್ವಾಮಿಗಳ ಸ್ವಾಮಿಗಳು ಹಂಗನ್ಲಿಲ್ಲ ಅದು.
ಹಾ
ನಾ ಹೇಳಿದೆ ಶಾಂತಿ ಸಮಾಧಾನ ತಗೋರಿ ಅಂತೇನ.
ಹಂಗ ಹೇಳು ಮಾರಯ್ಯ.
ಹೋ ಹಂಗಂದೇನು, ಶಾಂತಿ ಸಮಾಧಾನ ಇರ್ಲಿ, ನೀವೇನು ನಿಮ್ಮ ಶಾಂತಿಗೆ ಹೋದ್ರಲ್ಲ.
ಮತ್ತ ಅದು ಸೀಕ್ರೆಟ್ ಇಟ್ಟಿರ್ತೀನಿ ವಿಷಯ, ಅದು ಎಲ್ಲರಿಗೂ ಹೇಳಕ್ಕಾಕತ್ತೇನ ಅದನ್ನ?
ಓಹೋ ಹೋ ಹೌದಾ? ಈ ಕ್ಯಾಮ್ರಾ ಚಲೋ ಅದಾವ ನೋಡ್ರಿ ಇಲ್ಲಿ ಎಲ್ಲ, ಭಾಳ ಹುಷಾರಿರ್ಬೇಕು ನೀವು.
ಅಲ್ಲ ಅವನು
ಆ ಗುರುಗಳ ಮುಂದೆ ಏನು ಮಾಡ್ಬೇಕ್ರಿ? ಸುಣ್ಣ.
ಅದ್ರೊಳಗೆ ಸುಣ್ಣ ಹಾಕಿದ ಮ್ಯಾಲ ಅದನ್ನ ಕಳ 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 ಕುದಿಸಾಕ ಹೇಳ.
ಹಾ ಎಷ್ಟು ಕುದಿಸ್ಬೇಕ್ರಿ? ಶಾಂತಿ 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 ಶಾಂತಿ.
ತಿಕ್ಕು ತಿಕ್ಕು ತಿಕ್ಕು.
ಹಾ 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 ಬುರುಗು ಬರುತ್ತಾನ ಕುದಿಸ್ಬೇಕು.
ಏ ಮಾರಯ್ಯ,
ಆಮೇಲೆ ಏನು ಮಾಡ್ಬೇಕ್ರಿ?
ಶಾಂತಿ ಶಾಂತಿ ಅನ್ನೋ ಪದ ತೆಗಿಬೇಡ, ಸಮಾಧಾನ ನಿನ್ನ.
ಹಾ ಹಾ ಸಮಾಧಾನ ರೀ ಗುರುಗಳ, ಸಮಾಧಾನ.
ನನ್ನ ತಲೆ ತಿರುಗ್ತೈತಿ.
ಓಹೋ ಹೌದಾ?
ಹಾ ಆಮ್ಯಾಲ ಅಲ್ಲೇ ಕಸ್ಬರ್ಗಿ ಕಡ್ಡಿ ಇರ್ತೈತ್ಲ, ಅದನ್ನ ಕಸ್ಬರ್ಗಿ ಅದ್ರ ಒಳಗೆ ಹಾಕಿ ಗರ್ರ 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 ತಿರ್ಗಿಸ್ಬೇಕ.
ಹಾ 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 ಕಸಬರಿ ಕಡ್ಡಿ ಎಷ್ಟು ತಿರುಗಿಸ್ಬೇಕ್ರಿ?
ನೀನು ತಿಂಡಿ ಬರೋತಕ ತಿರ್ಗಿಸ್.
ಹಾ ಭಾಳ ಕೆಟ್ಟಾಗ್ಯಾರಪ್ಪ ಸ್ವಾಮಿಗಳ. ಹಾ ಆಯ್ತಳಪ್ಪ ತಮ್ಮ, ಹಿಂಗ ಮಾಡು, ನಿನ್ನ ಬಾಯಿ ತುಂಬ ಹಲ್ಲು ಬರ್ತಾವ ನೋಡ್ಲಿ.
ಆ ಅಟ್ಟ ಬರಂಗಿಲ್ಲ.
ಹಾ.
ಆ ಕಸ್ಬರ್ಗಿ ಕಡ್ಡಿ ತಗೊಂಡ ಆ ಬಾಯಾಗ ಹಾಕೋದು ತೆಗೆದು ಹಾಕೋದು ತೆಗೆದು ಹಿಂಗ ಮಾಡತ್ ಹೇಳು, ತಾನ ಹಲ್ಲು ಬರ್ತಾವ.
ಹಾ. ಇದು ಹಾ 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 ಹೌದಾ?
ಹಾ, ಆ ಹಲ್ಲ ಹೆಂಗ್ ಬಿರುಸರ್ತಾವ ಅಂದ್ರ ಕಲ್ಲು ತಿಂದ್ರೂ ಹಲ್ಲಿಗೆ ಏನಾಗೋದಿಲ್ಲ.
ಹಾ ಹಾ. ಓ, ಅಷ್ಟು ಸ್ಟ್ರಾಂಗ್ ಹಲ್ಲು ಬರ್ತಾವ್ರಿ.
ಹೌದು.
ಹಾ ಹಾ ಓಕೆ ಗುರುಗಳು. ಇನ್ನೊಬ್ಬ ಲಾಸ್ಟ್ ಪ್ರಶ್ನೆ ಕೇಳ್ಯಾನ್ರಿ, ಅಲ್ಲಿ ದೂರ ಕೂತ ನೋಡ್ರಿ.
ಯಾರಮ್ಮ ಅವ? ಏನ್ ಸತ್ತಾರಂಗ ಮುಖ ಮಾಡ್ಕೊಂಡ್ ಹೋಗ್ತಾನ ಅವನ?
ಹಾ, ಅವ ಏನತ್ತಾನಂದ್ರ ರೀ, ಅವನ ತಲ್ಯಾಗ ಒಂದು ಕೂದ್ಲಿಲ್ಲ ತರಿ, ತಲ್ಯಾಗ ಒಂದು ಕೂದ್ಲಿಲ್ಲ, ಏಕು ಬಾಲ್ ನೈ.
ಏಕ್ ಬಾಲ್ ಹಾ ಪೂರಾ ಸಪಾಟ.
ಹಾ, ಸಪಾಟ್ ಐತ್ರಿ,
ಹಂಗ್ರ ಬಿಸ್ಲಾಗ ತತ್ತಿ ಒಡೆದು ಹಾಕಿರ ಆಮ್ಲೆಟ್ ರೆಡಿ ಆಕತ್ತೇನ?
ಆಮ್ಲೆಟ್ ರೆಡಿನ ರೀ.
ನಾಳೆ ಬೆಳಗ್ಗೆ ಅವ್ನ ತಲೆ ಒಳಗೆ ತತ್ತಿ ಮಾಡಿದ್ ನಾನು ತೊಗೊಂಬರ್ಬೇಕು, ಪ್ರಸಾದ ಪ್ರಸಾದ ತೊಗೊಂಬರ್ಬೇಕು, ಅವನ ಕರ್ಕೊಂಬರ್ಬೇಕು.
ನಿಮ್ ಪ್ರಸಾದ ಪ್ರಸಾದಕ್ಕ. ಓಹೋ, ಆಯ್ತು ಗುರುಗಳ, ಆಯ್ತು ಗುರುಗಳ. ಅದಕ್ಕೆ ಕೂದಲು ಬರ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ ಅವ ನಿಮ್?
ನೋಡ್ ಶಿಷ್ಯ, ಅವನ ತಲೆ ಒಳಗ ಆ ಬಕ್ಕದೆಲಿ ಒಳಗ ಕೂದಲು ಬರ್ಬೇಕಂದ್ರ ಈಗ ರೋಡ್ಗಳು ಭಾಳ ಹಡ್ಯಾರ,
ಹಾ ಹೇಳ್ರಿ. ಹಾ, ಬಕ್ಕ ತಲಿಯೊಳಗ. ಹಾ ರೀ, ನೀವು ಹಡ್ಯಾರಲ್ರಿ, ಮಾಡಾಕತ್ತಾರ ಹೊಸ ಹೊಸ ರೋಡ.
ಹಡ್ಡಿದ್ದುವ ಮಾಡಕತ್ತಾರ ಈಗ ಮಾಡತಾರ.
ಹೌದು ಹೌದು, ಮಾಡಾಕತ್ತಾರ್ರಿ. ಹಾ
ಅವಂಗ ಅಲ್ಲಿ ಹೋಗತ್ ಹೇಳ.
ಹಾ ಹ್ಮ್
ಹೋದ ಮ್ಯಾಲ ಅಲ್ಲೇ ಟೇಲರ್ ಗತೆ ಮಾಡಿ ಬ್ಯಾರಲ್ನ್ಯಾಗ ಕಳ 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 ಬ್ಯಾರಲ್ನ್ಯಾಗ ಡಾಂಬರ್ ಕುದಿಸ್ತಿರ್ತಾರಲ್ಲ, ಆ ಡಾಂಬರ್ನ್ಯಾಗ ಆ ಬಕ್ಕತಲ್ಲಿ ತಗೊಂಡ ಅದನ್ನ ಅದ್ರೊಳಗೆ ಹಾಕೋದು ತೆಗೆದು ಹಾಕೋದು ತೆಗೆದು ಹಾಕೋದು ತಿಕ್ಕೋ ತಿಕ್ಕೋ ತಿಕ್ಕೋ
ಡಾಂಬರ್ ಕುದಿಸ್ತಿರ್ತಾರ. ಹೌದು ಹೌದ್ರಿ, ಹೌದು. ಹಾ ಹಾ ಅದು ಅಲ್ಲ, ಏ ಶಾ ಸಮಾಧಾನ ಸಮಾಧಾನ. ಯಾರ ತಲೆ ಸುಟ್ಟು ಬಿಡವ್ರು ನೀವು ಸ್ವಾಮಿಗಳು.
ಹಂಗ ಮಾಡತ್ ಹೇಳು, ನನಗತೆ ಕೂದ್ಲು ಬರ್ತಾವತ್ ಹೇಳಂಗ.
ಹಾ, ಹೊಯ್ಕೊಂತ ಹೋಗ್ರನ ಅವ್ರು ನೀವು.
ಹ್ಮ್ ಹಾ,
ಅಲ್ರಿ ಗುರುಗಳು, ಇದೆಲ್ಲ ಬಿಡ್ರಿ. ನಂದ ಕೊನೆಯದಾಗಿ ನಂದ ಒಂದು ಸಮಸ್ಯೆ ಐತಿ, ನಂದ ಒಂದು ಸಮಸ್ಯೆ ಐತ್ರಿ ಗುರುಗಳ.
ಏನ ನಿನ್ನ ಸಮಸ್ಯೆನ?
ಹೌದ್ರಿ ಗುರುಗಳ.
ಏನ್ ಮನುಷ್ಯ ಅದೀವಿ ನೀನು?
ಯಾಕ್ರಿ?
ಅಲ್ಲೋ, ಇಷ್ಟು ದಿವ್ಸ ನನ್ನ ಜೊತೆನೇ ಇರ್ತಿ, ಇಲ್ಲೇ ಇರ್ತಾನ, ಸಮಸ್ಯೆ ಹೇಳಿ ಬಗೆಹರಿಸ್ಕೋಬೇಕಲ್ಲ.
ಹೌದು ಹೌದು, ನಿಮ್ಮ ಜೊತೆನೇ ಇರ್ತೀನಿ. ಏ ನಾ ನಾಳೆ ಹೇಳಿದ್ರ ಆತು, ನಾಡಿದ್ದು ಹೇಳಿದ್ರ ಆತು, ಸುಮ್ಮ ಅದೇ ರೀ. ಈಗ ಹೇಳ್ಬೇಕನ್ಸಾಕತ್ತೈತಿ, ಹೇಳಿರ ಬ್ಯಾಡ್ರಿ.
ಹೇಳ ಹೇಳ, ಅದೇನದ್ ಕೇಳೋನು.
ನೋಡ್ರಿ ಗುರುಗಳ, ನಾವು ಒಂದಲ್ಲ ಎರಡಲ್ಲ ಮೂರು ಮದುವೆ ಆದಿನ್ರಿ.
ಹಾ, ಒಂದಲ್ಲ ಎರಡಲ್ಲ ಮೂರು ಮದುವೆ.
ಹಾ, ಮೂರು ಮದುವೆ ಆಗೇನ್ರಿ.
ಈಗ ಹೇಳ್ತಾನೆ ಕೇಳೋ ಮಾರ್ಯ, ಮಾರ್ಯ ನಿನಗೆ ಒಂದು ಸಿಕ್ಕಿಲ್ಲ, ನನಗೆ ಸಿಗಲ್ದಕ್ಕಾಗಿ ಈ ವೇಷ ಹಾಕಿನು.
ಹಾ ಗುರುಗಳ, ಮಮ್ಮ ಕೇಳಬರ್ರಿ ಗುರುಗಳ.
ಹೂನು ಮಾರ್ಯ, ನಮ್ಮ ಗತಿ ಕೇಳವ್ರು ಯಾರು?
ಹಾ ಹಾ
ಹಾ ಇರ್ಲಿ,
ಹಾ ಒಂದಲ್ಲ ಎರಡಲ್ಲ ಮೂರು ಮದುವೆ ಆಗೇನ್ ಗುರುಗಳ.
ಮೂರು ಮದುವೆಗಲ್ಲ.
ಆದ್ರ ಹಾ ಆದ್ರೆ ನನಗೆ ಮಕ್ಕಳಾಗಿಲ್ರಿ.
ಏ ಗಂಡಸರಿಗೆ ಅಂದರೆ ಮಕ್ಕಳಕ್ಕವನು
ಮತ್ತೆ ಯಾರಿಗೆ ಅವ್ ನನಗಂತ್ರ ನನಗಲ್ರಿ, ನಮ್ಮ ಹೆಂಡ್ರಿಗಾಗಿಲ್ಲ.
ಹಂಗೆ ಹೇಳು.
ಹಾ
ಮಕ್ಕಳಾಗ್ಬೇಕ್ರ ದುಡಿಬೇಕು, ದುಡಿಬೇಕ.
ಏ ಏನ್ರಿ ಗುರುಗಳ, ದುಡಿತೀನ್ರಿ, ಹಗಲು ರಾತ್ರಿ ದುಡಿತೀನಿ ಹೊಲದಾಗ.
ಕೇಳ್ರಪ್ಪ, ಏನು ಹಗಲ ರಾತ್ರಿ ದುಡಿತಾನತ್ತ ಹೊಲದಾಗ. ಏ ಕಿಸ್ಬಾಯಿ, ಹೊಲದಾಗ ದುಡಿಬಾರ್ದು, ಮನ್ಯಾಗ ಜಿಮ್ ಮಾಡ್ಬೇಕು, ಜಿಮ್ ಮಾಡ್ಬೇಕು, ಜಿಮ್
ಹಾ, ಮತ್ತೆಲ್ಲಿರಿ ಜಿಮ್? ಏನ್ ಜಿಮ್ ಮಾಡುದ್ರಿ ಗುರುಗಳೇ, ಎಲ್ಲ ಮಾಡಿ ನೋಡಿವ್ರಿ, ಆದ್ರ ಮಕ್ಕಳಾಗವಲ್ಲ. ನೀವು ಮಕ್ಕಳ ಭಾಗ್ಯ ಕೊಡ್ಬೇಕು ನೋಡ್ರಿ.
ಕೊಡ್ಬೇಕಲ್ಲ.
ಹಾ
ಯಾವುದೋ ಪಾರಿವಾಳ ವಾಸನೆ ಬರಾಕತ್ತತ್ಲ ಇಲ್ಲಿ.
ಏ ಬರಾಕತ್ತಾವ್ರೆ, ಬರ್ತಾವ್ ನೋಡ್ರಿ ಈಗ ಬರಾಕತ್ತಾವ್ರೆ. ಎಲ್ಲಿ ಪಾರಿವಾಳ ವಾಸ ಬರಾಕತ್ತು ಗುರುಗಳಿಗೆ ಏನ್ ಕಾಣಕತ್ತು?
ಎಲ್ಲಿ ಬರಾಕತ್ತಲ್ಲ ಅಂದಂಗ ನಿನ್ನ ಹೆಂಡ್ರನ್ನ ಕರೆಸ್ತೇನ?
ಏ ಕ ಬರಾಕತ್ತಾರ ಗಾಪ್ರಿ ಬರಾಕ.
ನಾ ಮಂತ್ರ ಹೇಳ್ತನತ್ತ.
ಹಾ ಒಬ್ಬಾಕಿ ಊರಿಗೆ ಹೋಗ್ಯಾಳ್ರಿ, ಇಬ್ರು ಬರಾಕತ್ತಾರ ಈಗ.
ಹೌದಾ?
ಹಾ ಒಬ್ಬಾಕಿ ಹಾ ಕರ್ಯಾಕತ್ತಾರ, ಬಂದ್ರು ಬಂದ್ರು ಬಂದ್ರಿ.
ಅವ್ರಿಬ್ಬರನ್ನ ಕಳ್ಸಿ ನೋಡೋಣ. ಸ್ಮೆಲ್ ಬರಾಕತ್ತೈತಿ, ಅವ್ರದ ಅನಸ್ತೈತಿ. ನೋಡೋಣ ಗಪ್.
ಹಾ ಬಂದ್ರ ನೋಡ್ರಿ, ಬಂದ್ರು.
ಎಲ್ಲಿ ಬಂದ್ರು?
ಇಲ್ಲೇ ಅದಾರ ನೋಡ್ರಿ, ಇಲ್ಲೇ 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 ನಿಲ್ರಿ, ಇಲ್ಲೇ ಅದಾರ ನೋಡ್ರಿ ಇಲ್ಲಿ.
ಎಲ್ಲಿ ಬಂದ್ರು? ಎಲ್ಲಿ ಎಲ್ಲಿ ಎಲ್ಲಿ? ಏ nice to meet you, nice to meet you.
ಏ ಏ
ಆಹಾ, nice to meet you, nice to meet you, nice to meet you.
ಏ ಏ ಏನ್ ನೀವು ಯಾಕ ಯಾಕ ಯಾಕ್ರಿ ಗುರುಗಳ?
ಏ ಏ ಏ ಬಾಯ್ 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 ಬಾಯ್, ಹಲೋ ಬಾಯ್ಲಿ ಬಾಯ್ಲಿ. ಅಲ್ಲ, ಏನು ಮನುಷ್ಯ ಅದೀಯ ನೀನು? ಅಲ್ಲ ಅಲ್ಲ, ಏನು ಮನುಷ್ಯ ಅದಿ ನೀನು?
ಹಾ ಯಾಕ್ರಿ ಗುರುಗಳ?
ನೋಡ, ಅಲ್ಲ, ನಿಮ್ಮ ಅಪ್ಪ ಬ್ಯಾರೇನೋ, ನಮ್ಮ ಅಪ್ಪ ಬ್ಯಾರೇನೋ?
ಏನ್ ಮಾತಾಡ್ತೀರಿ ಗುರುಗಳ? ನಿಮ್ಮಪ್ಪ ಅಂದ್ರು ಒಂದ, ನನ್ನ ಅಪ್ಪ ಅಂದ್ರು ಒಂದ ರೀ.
ಹೌದಿಲ್ಲ ಹೌದಿಲ್ಲ.
ಹೌದ್ರಿ ಗುರುಗಳ.
ನಿಮ್ಮ ಅವು ಬ್ಯಾರೇನೋ, ನಮ್ಮ ಅವು ಬ್ಯಾರೇನೋ?
ಏನ್ ಮಾತಾಡ್ತೀರಿ ಗುರುಗಳ? ನಿಮ್ಮವ್ವ ಅಂದ್ರು ಒಂದ, ನಮ್ಮವ್ವ ಅಂದ್ರು ಒಂದ ರೀ.
ಹೌದಿಲ್ಲ ಹೌದಿಲ್ಲ.
ಹೌದ್ರಿ ಗುರುಗಳ.
ನಿಮ್ಮ ಅಣ್ಣ ಬ್ಯಾರೇನೋ, ನಮ್ಮ ಅಣ್ಣ ಬ್ಯಾರೇನೋ?
ಏ ಏನ್ ಮಾತಾಡ್ತೀರಿ ಗುರುಗಳ? ನಿಮ್ಮನ್ನಂದ್ರು ಒಂದ, ನಮ್ಮನ್ನಂದ್ರು ಒಂದ ರೀ.
ಹೌದಿಲ್ಲ ಹೌದಿಲ್ಲ.
ಹೌದ್ರಿ ಗುರುಗಳ.
ಇನ್ನ ನಿನ್ನ ಹೆಂಡ್ರು ಬ್ಯಾರೇನೋ, ನನ್ನ ಹೆಂಡ್ರು ಬ್ಯಾರೇನೋ?
ಇನ್ನ ಲೇ ಭಾಡ್ಯ, ಏ ಏ ಏ ಸ್ವಾಮಿ ಸ್ವಾಮಿ ಹೆಂಗ್ರಿ ಹೆಂಗಂದ್ರಿ ಅಲ್ರಿ ಗುರುಗಳ?
ಬಾ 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 ಬಾ. ಏ ಏ ಮಕ್ಕಳು ಬೇಕಾ ಬೇಡ ನಿನಗ?
ಮಕ್ಕಳು ಬೇಕ್ರಿ ಅಪ್ಪ, ಮಕ್ಕಳು ಬೇಕು.
ತೆಗಿಲೇನು ಮೂರನೇ ಕಣ್ಣ?
ಏ ತೆಗಿಬೇಡ್ರಿ ಅಪ್ಪ, ಡೇಂಜರ್.
ಹಾ, ಆಹಾ, ಎಷ್ಟು ನೈಸಿದಾರೋ ಯಪ್ಪ ಇವರು.
ಹಾ ಮಕ್ಕಳ ಭಾಗ್ಯ ಕೊಡ್ರಿ ಒಟ್ಟು. ಹಾ ಹಾ ಅಯ್ಯ
ಅಲ್ಲಲ್ಲ, ಏ ಬಾ ಬಾ ಇಲ್ಲಿ ಬಾ. ಏ ನಮಸ್ಕಾರ ಮಾಡಕ್ ಹೇಳ್ಬೇಕಿಲ್ಲ?
ಏ ಗುರುಗಳಿಗೆ ನಮಸ್ಕಾರ ಮಾಡ.
ನಮಸ್ಕಾರ ರೀ ಅಪ್ಪಾರ.
ಅಪ್ಪಾರ ಯಾರ? ಅಪ್ಪಾರ ಯಾರ್ದಾರೋ ಇಲ್ಲಿ?
ನೀವರಿ.
ನಾನ? ಏ ಏ ಏ ಏನದಿ ನೀನು ಅಪ್ಪಾರ?
ಹಲೋ
ಸ್ವಲ್ಪರ ನೀನು ಹೆಂಡ್ರಿಗೆ ಹೇಳಿಲ್ಲ ಸುಸಂಸ್ಕೃತ.
ಹೇಳೇನ್ರಿ ಗುರುಗಳು, ಹೇಳಿ ಯಾಕೆ ಏನಾಯ್ತ್ರಿ?
ಮತ್ತ ಅಪ್ಪಾರ ಅಂದ್ರೆ ಏನು ಇದು?
ಮತ್ರಿ ಬರ್ಸ್ ಮಠದ ಸ್ವಾಮಿಗಳನ್ನ ಹಂಗ ಕರಿಬೇಕು.
ಮತ್ ಏನ್ ಅನ್ಬೇಕ್ರಿ ಕಾಕಾರ?
ನಾವ್ ಏನ್ ಅನ್ಬೇಕಂತ ಇವರೇ ಹೇಳ್ತಾರ ಕೇಳಲ್ಲಿ. ಏನ್ ಅನ್ಬೇಕು?
ಹೌದು ಹೌದು ಹುಲಿಯ, ಯಾರ ಅಣ್ಣ ಅಂದ್ರು ನೋಡು.
ಮಾಮ ಸ್ವಾಮಿ. ಹಾ ಏ ಅಣ್ಣ ಅಲ್ರಿ ಅದು, ಮಾಮ ಅನ್ನಾಕತ್ತಾರ ಅವ್ರು.
ಹಾ,
ಹಾ ಗುರುಗಳ ಬಿಡ್ರಿ
ಓಂ ರಾಮ್ ಬ್ರೀಂ ಟಿಯ ಗಪ್ ಕೂತ್ ಕೇಳು.
ಗುರುಗಳ.
ನಮಸ್ಕಾರ ರೀ ಮಾಮಾರ.
ಭಾಳ ಖುಷಿ ಆಕೈತು, ಹಾರ್ಟ್ ಅಟ್ಯಾಕ್ ಆಕತ್ತೋ ನೋಡಿ ನೋಡಿ.
ಹೋ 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 ಬಿಡ್ರಿ ಬಿಡ್ರಿ
ಆ ಇನ್ನೊಂದ್ಸಲ,
ಸಮ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ.
ಸ್ವಾಮಿಗಳ.
ಹಾ ಇನ್ನೊಂದು ಈಚೆ ಕಡೆ ಒಂದ್ಸಲ ತಿಕ್, ಈಚೆ ಕಡೆನೂ ತಿಕ್ಬೇಕು.
ಈಚೆ ಕಡೆ ತಿಕ್
ಹಾ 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 ಏ ಇರ್ಲಿ ಇರ್ಲಿ.
ಏ ಏನ್ ನೀವು ಅದು ತಿಕ್ಕನ ತಿಕ್ಕೇ ಬಿಡುದ ನಿಮ್ಮ?
ಒಟ್ಟು ನೋಡಿ ಸಮಾಧಾನ ಮಾಡ್ಕೊಳಂಗಿಲ್ಲ, ತಿಕ್ಕಿಸ್ಕೊಂಡು ಸಮಾಧಾನ ಮಾಡ್ಕೋತೀರೇನ?
ಹಾರ್ಟ್ ಅಟ್ಯಾಕ್ ಆದ್ರೆ ಏನ್ ಮಾಡ್ಬೇಕು?
ಹಾ, ತಿಕ್ಬೇಕಾ?
ಹಾ ಅಲ್ಲೇ ಏ ಶಿಷ್ಯ ಬಾಲಿ, ಒಟ್ಟು ಮಕ್ಕಳಾಗ್ಬೇಕು ಹೌದಿಲ್ಲ?
ಹಾ ಹೇಳ್ರಿ ಗುರು. ಮಕ್ಕಳ ಭಾಗ್ಯ ಬೇಕ್ರಿ ಅಪ್ಪ.
ಅಲ್ಲೂ ಈ ಕೆಟ್ಟ ಚಂದದಾಳ ಗುಂಡು ಗುಂಡ, ಈ ಕೆಟ್ಟ ತೆಳಗದಾಳ ಬೆಳ ಬೆಳಗ, ಈಕಿಗೇನು ತಿನ್ನಿಸ್ತಿ, ಈಕಿಗೇನು ತಿನ್ನಿಸ್ತಿ?
ಹಾ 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 ಹಾ. ನೋಡ್ರಿ, ಈಕಿ ಭಾಳ ಹೋಟೆಲ್ ಮೇಲೆ ಭಾಳ ಪ್ರೀತಿ ಈಕಿ. ಹೋದಾಗ ಒಂದ್ಸಲ ಮಸಾಲೆ ದೋಸೆ ಬೇಕ್ರಿ ಈಕಿಗೆ.
ಹಾ, ಅದಕ್ಕ ಹಿಂಗದ ಅಳನಕ್ಕಿ ದಿಪ್ಪ.
ಹಾ ಹಾ, ಮಸಾಲೆ ದೋಸೆ ತಿಂದು ಹಿಂಗಾಗ್ಯದ.
ನಾನು ಚೈನೀಸ್ ಫುಡ್ ತಿಂತೀನ್ರಿ, ಅದಕ್ಕೆ ಹಿಂಗದೀನಿ.
ಆಕೆ ಚೈನೀಸ್ ಫುಡ್ ರೀ, ಬರೀ ಪಾನಿಪುರಿ ಬಿಡ್ತಾಳ ನೋಡ್ರಿ.
ಅದಕ್ಕ ಗಾಳಿ ಬಿಟ್ರೆ ಹಾರಿ ಹೋಗಂಗದಾಳ ಈಕಿ, ಹೌದಿಲ್ಲ?
ಹಾ, ಅದಕ್ಕೆ ಹಿಂಗ ತಿಂದಾರ್ರಿ ಅವ್ರು.
ಒಟ್ಟ ನಿನ್ನ ಹೆಂಡ್ರಿಗೆ ಮಕ್ಕಳಾಗ್ಬೇಕು.
ಏ ಮಕ್ಳು ಆಗ್ಬೇಕ್ರಿ ಗುರುಗಳ, ನಿಮ್ ಕಾಲ್ ಬೀಳ್ತೀನಿ.
ಮಕ್ಕಳಾಗ್ಬೇಕಾದ್ರೆ ನಾ ಒಂದು ಮಂತ್ರ ಹೇಳ್ತೇನು.
ಹಾ ಹೇಳ್ರಿ ಅಪ್ಪ.
ಆ ಮಂತ್ರ ಹೇಳಿದ ಮ್ಯಾಲ ನಾ ಹೇಳಿರೋ ಜಾಗಕ್ಕೆ ಇವ್ರನ್ನ ಕರ್ಕೊಂಡ್ ಬರ್ಬೇಕು.
ಹಾ, ಇವ್ರು ಕರ್ಕೊಂಡು ಬರ್ಬೇಕಾ?
ಓಂ ರಾಮ್ ಭ್ರೀಮ್ ರಾಮದುರ್ಗ ಲಾಡ್ಜ್ನಾಗ ಹನ್ನೆರಡು ನಂಬರ್ ರೂಮ್.
ಹಾ, ಮಾತಾಡ್ತಿಲ್ಲ ಸ್ವಾಮಿ, ಏನ್ ತಿಳಿಲಿಲ್ಲಪ್ಪ, ಏನ್ ತಿಳಿಲಿಲ್ಲ, ಏನೋ ಅಂದ್ರಲ್ಲ.
ತಿಳಿಲಿಲ್ಲ? ನಾಟಕ ಕೇಳ, ನಾಟಕ ಕೇಳ.
ಬರ್ಗೆಟ್ ನಿಂತ ನೀವು ಸ್ವಾಮಿ.
ಹಾ,
ಓಂ ರಾಮ್ ಭ್ರೀಮ್ ರಾಮದುರ್ಗ ಲಾಡ್ಜ್ನಾಗ ಹನ್ನೆರಡು ನಂಬರ್ ರೂಮ್.
ಏನ್ರಿ ರೂಮ ಗುರುಗಳು, ಏನ್ ಮಾತಾಡ್ತೀರಿ ರೂಮ ಗೀಮ?
ಏ ತಪ್ಪು ತಿಳ್ಕೊಬ್ಯಾಡು, ಯಾಕಂದ್ರ ನಮ್ದು ಇಷ್ಟು ದಿವಸ ಹಿಮಾಲಯ ಪರ್ವತದಾಗ ಮಠ ಇತ್ತ.
ಹಾ, ಯಾಕ್ರಿ ಯಾಕ್ರಿ ಗುರುಗಳ? ಹಾ, ಮಠ ಐತ್ರಿ? ಹಾ ಹಾ ಹಾ.
ಹಿಮ ಕರಿಗೆ ಕರಗಿ ನಮ್ಮ ಮಠ ಬಿದ್ದು ಹೋತ್.
ಓಹೋ ಹೋ, ಹಿಂಗಾಯ್ತ್ರಿ. ಹಾ,
ಇನ್ನಷ್ಟು ಭಕ್ತಾದಿಗಳು ಥರ್ಮಾಕೋಲೆ ಒಂದು ಮಠ ಮಾಡಿದ್ರ.
ಥರ್ಮಾಕೋಲ್ನಾಗ ಮಠ ಕೊಟ್ಟಿದ್ರು. ಹಾ ಹಾ ಹಾ,
ಹೌದು, ಅದ ಹಂದಿ ಗುದ್ದಿ ಒಂದ ಕಡ್ತಕ್ ಮಠ ಮುರಿದು ಹೋತ್.
ಹಂದಿ ಮುರಿದೋಗಿತ್ತು. ಹಾ, ಮುಂದೇನಾತ್ರಿ ಗುರುಗಳ?
ಈಗ ಅರ್ಬೆಂಚಿ ತಾಂಡದವ್ರು ನಮ್ಮ ಭಕ್ತಾದಿಗಳು ಏನದಾರಲ್ಲ, ಹಾ, ನಮ್ಮ ಪೂಜೆ ಪುನಸ್ಕಾರ ನಡಿಲಿಕ್ಕೆ ಇಲ್ಲ ರಾಮದುರ್ಗ ಲಾಜ್ನ್ಯಾಗ ಹನ್ನೆರಡು ನಂಬರ್ ರೂಮ್ ಬುಕ್ ಮಾಡಿ ಕೊಟ್ಟಾರ.
ಇವರೆಲ್ಲ ಭಕ್ತಾದಿಗಳು. ಹಾ, ಏನ್ ಏನ್ ಮಾಡ್ಯಾರಿ? ಹಾ, ಓಹೋ, ಹಿಂಗ್ರಿ ಗುರುಗಳ, ಯಪ್ಪಾರ ಆಯ್ತ್ರಿ ಸರ್,
ಅದಕ್ಕೆ ನಮ್ಮ ಪೂಜೆ ಪುನಸ್ಕಾರ ಎಲ್ಲಾನು ಅಲ್ಲೇ ಮಾಡ್ತೀವಿ.
ಅಲ್ಲೇ ನಡೀತಾವ. ಹಾ, ಓಹೋ, ಆಯ್ತಲ್ರಿ ಗುರುಗಳ. ಈ ಹಾ ಹಾ, ಕರ್ಕೊಂಡು ಬರ್ತೀನಿ ಗುರುಗಳು.
ಅದಕ್ಕೆ ನಾ ಹೇಳ್ತೀನಿ, ಅವ್ರನ್ನ ಪೂಜೆಗೆ ಕರ್ಕೊಂಡ್ ಬರ್ಬೇಕು. ನಾವು ಹಗಲಿ ಬ್ಯಾರೆ ಪೂಜೆ ಮಾಡ್ತೀವಿ, ರಾತ್ರಿ ಬ್ಯಾರೆ ಪೂಜೆ ಮಾಡ್ತೀವಿ.
ಹಾ ಹಾ, ಏ ಆಯ್ತು ರೀ, ಆಯ್ತು, ಕರ್ಕೊಂಡು ಬರ್ತೀನಿ ಗುರುಗಳ.
ಹೌದಾ?
ಏನೇನು ತರ್ಬೇಕ್ರಿ?
ಏನೇನ್ ತರ್ಬೇಕಂದ್ರ ನೋಡು, ನನ್ನ ಕಡೆ ಗಂಟೆ ಇರ್ತೈತಿ, ಹಾ, ನಿನ್ನ ಕಡೆ ಶಂಕ್ ಇರ್ತೈತಿ.
ಹಾ ಹಾ ಹಾ, ಐತ್ರಲ್ಲ, ನಮಗೆ ಶಂಕ ಕೊಟ್ರಿ. ಹಾ,
ಇವರು ಢಣ ಢಣ ಗಂಟಿ ಬಡಿಬೇಕು ಮೂರು ಸಲ.
ಇವ್ರು ಗಂಟಿ ಬಡಿಬೇಕ್ರಿ?
ಹೌದು, ನೀ ಅಲ್ಲೇ ಹೊರಗೆ ನಿಂತ್ಕೊಂಡು ಶಂಕ ಊದ್ಕೋತ ಕುಂಡ್ರಬೇಕು, ತಿಳಿತು?
ಹಾ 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 ಹಾ, ಹಾ, ಚಲೋ ಹೇಳ್ತೀರಿ ಗುರುಗಳ. ಹಾ ಹಾ,
ಅದಕ್ಕಿಂತ ಮುಂಚೆ ಇವ್ರದೊಂದು ಟೆಸ್ಟ್ ಮಾಡಕ್ಕೆ ನಾವು ಡ್ಯಾನ್ಸ್ ನೋಡ್ಬೇಕು. ಮೊದ್ಲೇ ನೀ ಡ್ಯಾನ್ಸ್ ಮಾಡ್ತಾರಂದಿ.
ಡ್ಯಾನ್ಸ್ ನೋಡ್ಬೇಕ್ರಿ? ಹಾ ಹಾ ಹಾ,
ಹೌದು, ಡ್ಯಾನ್ಸ್ ಮಾಡಿದ್ಮ್ಯಾಗ ಮಕ್ಕಳ ಭಾಗ್ಯ ಕಲ್ಪಿಸವನ, ಅಲ್ಲಿ ತಕ ಇಲ್ಲ.
ಕಲ್ಪಿಸ್ತೀರಲ್ಲ ಯಪ್ಪ, ಏನು ಗೊತ್ತಿಲ್ರಿಪ್ಪ, ಒಟ್ಟು ಮಕ್ಕಳ ಭಾಗ್ಯ ಕರುಣಿಸಬೇಕು ನಮಗ.
ಓಂ ರಾಮ್ ಭ್ರೀಂ.